ಹಾಯ್ ಫ್ರೆಂಡ್ಸ್, ಹೊಸದೊಂದು ಪ್ರಯತ್ನಕ್ಕೆ ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹವಿರಲಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಬಂದು ನಮ್ಮ ಕಲೆ. ನಾವು ಇಂದು ಗುಡಿ ಕೈಗಾರಿಕೆಯಲ್ಲಿ ಒಂದು ವಿಧವಾದ ತೆಂಗಿನ ತುದಿಯ ಗರಿಯಲ್ಲಿ ತಯಾರು ಮಾಡುವ ತೆಂಗಿನ ಚಾಪೆ ಅನ್ನು ಮಾಡುವುದು ಹೇಗೆ ಎಂದು ತಿಳಿಸಿಕೊಡುತ್ತಿದ್ದೇನೆ. ನಾವು ಇಂದು ತೋಟದಲ್ಲಿ ಬಿದ್ದಿರುವ ತೆಂಗಿನ ಗರಿನ ಕಲೆಕ್ಟ್ ಮಾಡಕ್ಕೆ ಬಂದಿದ್ದೀವಿ. ಇದನ್ನು ತಗೊಂಡೋಗಿ ಯಾವ ಥರ ಚಾಪೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ.
ತೆಂಗಿನ ಗರಿ ಮತ್ತು ಕಡ್ಡಿಗಳನ್ನು ಬೇರೆಪಡಿಸಬೇಕು ಮೊದಲು. ಈ ಕಡೆ ಸಿಗಿ ನಿಮಗೆ ಗರಿ ಗರಿನ ಕೊಯ್ಕೊಂತ ಇದೀವಿ. ಕಡ್ಡಿನ ಸಪ್ರೇಟ್ ಮಾಡಿದ್ದಾಗಿದೆ. ತುದಿ ಗರಿನ ಸ್ವಲ್ಪ ಕೊಯ್ಕೋಬೇಕು. ಹಾಗೆ ಈ ಥರ ಎಲ್ಲ ಗರಿಗಳು ಸಿಕ್ಕಬೇಕು, ಕಡ್ಡಿಯಿಂದ ಸಪ್ರೇಟ್ ಮಾಡ್ಕೋಬೇಕು. ಗರಿಯಿಂದ ಸಪ್ರೇಟ್ ಮಾಡಿರೋ ಕಡ್ಡಿಗಳನ್ನು ಸಹ ಉಪಯೋಗಿಸಬಹುದು. ಹೆಂಗೆ ಅಂದರೆ ಪರ್ಕೆಗಳು ಮಾಡ್ಕೊಂಡು ಕಸ ಗುಡಿಸಲು ಬಳಸ್ಕೋಬಹುದು. ಗರಿಯಿಂದ ಸಪ್ರೇಟ್ ಮಾಡಿರೋ ಗರಿಗಳು ಎಲ್ಲದನ್ನೂ ಯೂಸ್ ಮಾಡೋಕ್ಕೆ ಬರಲ್ಲ, ಆದರೆ ಅದರಲ್ಲಿ ಸರಿಯಾಗಿರೋ ಗರಿನ ಮಾತ್ರ ತಕ್ಕೋಬೇಕು. ಅದರಲ್ಲಿ ಸ್ವಲ್ಪ ಹಾಳಾಗಿರುತ್ತೆ, ಸ್ವಲ್ಪ ಹಿಂಗೆ ವಕ್ರ ವಕ್ರವಾಗಿರ್ತವೆ. ಅದರಲ್ಲಿ ಬೇಕಾಗಿರೋ ಸರಿಯಾಗಿರೋದು ಮತ್ತು ಸ್ಟ್ರೈಟಲ್ಲಿರೋದು ಗರಿನ ಸಪ್ರೇಟ್ ಮಾಡ್ಕೋಬೇಕು.
ಗರಿ ತಕೋ.
ನೋಡಿ, ಈಗ ಇದು ಗರಿಲಿ ಹೇಗಿದೆ. ಮದ್
ಮದ್ದಿದ್ದ ಕಡೆ ಕಡೆ ತೆಗೆದು ಮದ್ದಿದ್ದು ತಕ್ಕೋಬೇಕು.
ಸಿಗ್ದ ಗರಿ ನಂತರ ಈ ಥರ ಚೆನ್ನಾಗಿರೋ ಗರಿ ಸ್ಟ್ರೈಟಾಗಿರಬೇಕು. ಮತ್ತು ನೋಡಿರಿ, ಎಣೆಯೋಕ್ಕೆ ಎಲ್ಲ ಚೆನ್ನಾಗಿರಬೇಕು. ಇಂಥ ಗರಿನ ನೀಟಾಗಿ ಸಿರ್ಕೊಂಡು ಒಂದು ಕಡೆ ಜಾಸ್ತಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಆದರೆ ಆಗಲ್ಲ, ಜಾಸ್ತಿನ ಮಾಡ್ಕೋಬೇಕು. ಜಾಸ್ತಿ ಗರಿ ತಂದು ಸಿಕ್ಕೊಂಡು ಇವನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ ನಿಮಗೆ ಒಂದೇ ಬಾರಿ ಚಾಪೆ ಎಣೆಯೋಕ್ಕೆ ಜಾಸ್ತಿ ಗರಿಗಳು ಬೇಕಾಗುತ್ತೆ. ಸುಮ್ಮನೆ ಒಂದು ಸ್ವಲ್ಪ ಗರಿ ಇದ್ದರೆ ಆಗಲ್ಲ. ಈ ಗರಿಗಳಿಂದ ನೆಕ್ಸ್ಟ್ ಚಾಪೆ ಯಾವ ಥರ ಎಣಿಬೋದು ಅನ್ನೋದ ತೋರಿಸ್ತೀನಿ. ನೆಕ್ಸ್ಟ್ ಸಿಕ್ಕೊಂಡು ರೆಡಿಯಾಗಿದೆ. ಈಗ ನೆಕ್ಸ್ಟ್ ಚಾಪೆ ಹಾಕಬೇಕು. ಅಂದರೆ ಚಾಪೆ ಹಾಕೋಕ್ಕಿಂತ ಮುಂಚೆ ಅದನ್ನ ರೆಡಿ ಮಾಡ್ಕೊಳಕ್ಕೆ ಅಣಿ ಹಾಕೋಬೇಕು.
ಹ್ಞೂ ಬೇಸ್ಮೆಂಟ್
ಬೇಸ್ಮೆಂಟ್ ಮನೆ ಕಟ್ಟೋಕ್ಕಿಂತ ಮುಂಚೆ ಹೇಗೆ ಬೇಸ್ಮೆಂಟ್ ಹಾಕೊಂತೀವೋ ಹಾಗೆ ಅಣಿ ಹಾಕೋಬೇಕು. ಅಣಿ ಹಾಕೋಕ್ಕೆ ಒಣಗಿರೋ ಕಣ್ ಗರಿಲೆ ತಗೊಂಡ್ರೆ ಸ್ಟ್ರೈಟಾಗಿ ಬರಲ್ಲ, ಆಮೇಲೆ ಕರೆಕ್ಟಾಗಿ ಸ್ಟಾರ್ಟಿಂಗ್ ಟ್ರಬಲ್ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಹಸಿ ಗರಿಲಿ ತಗೊಂಡು ಸ್ಟಾರ್ಟ್ ಮಾಡ್ತಾ ಇದೀವಿ.
ಏನೋ ಸ್ಟಾರ್ಟ್ ಮಾಡ್ತಾ ಎಷ್ಟು ಹಾಕಿಬೇಕು ಹೇಳು? ಹತ್ತು ಹತ್ತು ಗರಿ ತಗೊಂಡಿದ್ದೀವಿ ಹೇಳು.
ಹ್ಞೂ ಹೇಳು ನೀನು.
ಹತ್ತು ಗರಿ ತಗೋಬೇಕು ಈ ಥರದಕ್ಕೆ.
ಹತ್ತು ಗರಿ ತಗೊಂಡಿದ್ದೀವಿ.
ಹ್ಞೂ ಅಂದರೆ ದೊಡ್ಡ ದೊಡ್ಡದಾಗೆ ಬೇರೆ ಬೇರೆ ಗರಿಗಳು ತಗೊಂಡಂದ್ರೆ ಎಷ್ಟು ಎಣಿ, ಹತ್ತು ಗಣಿ, ಆಮೇಲೆ ಬೇರೆ ಬೇರೆ ಎಷ್ಟು ಎಷ್ಟು ಹಾಕ್ಬೋದು?
ಹತ್ತು ಗರಿ ಹತ್ತು ಹದಿನಾರದು ಹಾಕ್ಬೋದು. ಹಿಂಗೆ ಎರಡು ಭಾಗ ಮಾಡ್ಕೋಬೇಕು.
ಹ್ಞೂ
ಹತ್ತು ಗರಿ ತಗೊಂಡು ಎರಡು ಭಾಗ ಮಾಡ್ಕೋಬೇಕು. ಎರಡು ಭಾಗ ಮಾಡ್ಕೊಂಡು ಹಿಂಗೆ ಎರಡು ಭಾಗ ಸಿಕ್ಕಬೇಕು.
ಗರಿನ ಈ ಥರ ಎರಡು ಭಾಗ, ಆದರೆ ಕೊನೆಯಲ್ಲಿ ಜಾಯಿಂಟ್ ಇರಬೇಕು, ಎರಡನ್ನೂ ಒಂದೇ ಸರಿ ಸೀಳ್ಬಾರ್ದು. ನೋಡಿ, ಎಲ್ಲಾನು ಹಂಗೇನೆ ಮಾಡಿರೋದು, ಜಾಯಿಂಟ್ ಇದೆ ಎಲ್ಲವಕ್ಕೂ. ಎರಡು ಸೀಳ್ ಮಾಡಿಕೊಂಡು ಎಲ್ಲಾನು ಹಂಗೆ. ಇದು ಹತ್ತು ಎಣೆದು, ಹದಿನಾರು ಎಣೆದು ಹಾಕ್ತಾರೆ, ಹತ್ತು ಎಣೆದು ಹಾಕ್ತಾ ಇರೋದು. ಹಾಗಾಗಿ ಈ ಥರ ಹತ್ತು ಗರಿಗಳು ತಗೊಂಡು ಈಗ ಅದನ್ನ ಎರಡು ಹೋಳ್ ಮಾಡ್ಕೋಬೇಕು. ಇಲ್ಲಿ ಮಾತ್ರ ಜಾಯಿಂಟ್ ಇರಲೇಬೇಕು, ಇಲ್ಲಿ ಮಾತ್ರ ಎರಡು ಹೋಳ್ ಮಾಡ್ಕೊಂಡು ಈಗ ನೆಕ್ಸ್ಟ್ ಪ್ರೊಸೆಸ್ ಚಾಪೆ ಹಾಕ್ತಾ ಇದೆ. ಈಗ ನೀ ಮಣಿ ಹಾಕ್ತಾ ಇದೀವಿ.
ಹ್ಞೂ ಈಗ ಮೇಲೊಂದು ಕೆಳಗೊಂದು ಈ ಥರ ಆಯಿತು.
ಹ್ಞೂ ಇನ್ನೊಂದು ಸರಿ ತೋರ್ಸಮ್ಮ, ಅದು ತೆಗಿಯಮ್ಮ, ಬಿಚ್ಚಮ್ಮ.
ಹ್ಞೂ ಹ್ಞೂ
ಹಿಂಗೆ ಎರಡು ಗರಿ, ಅದನ್ನು ಒಂದರ ಕೆಳಗೊಂದು ನೋಡಿ ನೋಡಿಲಿ ಈ ಥರ ಎರಡು ಗರಿನ ಒಂದರ ಒಳಕ್ಕೊಂದು ಸೇರಿಸಿದೀವಿ. ಹ್ಞೂ
ಈಗ ನೆಕ್ಸ್ಟು ಹ್ಞೂ ಈಗ ಇನ್ನೊಂದು ಜೋಡಿಸ್ತಾ ಇದ್ದೀನಿ. ಹ್ಞೂ ಹ್ಞೂ ಈಗ ಇನ್ನೊಂದು ಗರಿನ ಎಡ.
ಬಲ ಮತ್ತೆ ಜೋಡಿಸ್ತಾ ಇದ್ದಾರೆ. ಹ್ಞೂ
ಹ್ಞೂ ಹ್ಞೂ
ಅದು ಹಂಗೇನೆ ಕಂಟಿನ್ಯೂ ಆಗ್ತಾ ಹೋಗ್ಬೇಕು. ಇಲ್ಲಿಂದ ಸೇರಿಸ್ಕೊಂಡ ತಕ್ಷಣನೇ ತೋರ್ಸಮ್ಮ, ಸೇರಿಸ್ಕೊಂಡ ತಕ್ಷಣ ಇಲ್ಲಿಗಾನೆ ಯಾವ ಥರ ಎಣ್ಕೊಂತ ಇದೀವಿ ಅಂತ ತೋರ್ಸು.
ಹ್ಞೂ ಹ್ಞೂ ಹೀಗೆ ಒಂದ್ರ ಮೇಲೊಂದು ಒಂದ್ರ ಮೇಲೆ
ಹಿಂಗೆ ಸೇರ್ಸ್ಕೊಂಡ್ಮೇಲೆ ಹ್ಞೂ ಒಂದ್ರ ಮೇಲೆ ಒಂದಂತೆ, ಒಂದ್ರ ಮೇಲೆ ಒಂದು, ಹಂಗೆ ಹತ್ತು ಗರಿಗಳನ್ನ ಜೋಡಿಸ್ಕೋಬೇಕು. ಹ್ಞೂ ಹ್ಞೂ ಹ್ಞೂ
ಹ್ಞೂ ಈಗ ಇನ್ನೊಂದು ನೆಕ್ಸ್ಟ್
ಹ್ಞೂ ಬಲಕ್ಕೊಂದು ಗರಿ ಹಾಕೊಂಡ ತಕ್ಷಣ ಮತ್ತೆ ಎಡಕ್ಕೊಂದು ಗರಿ.
ಹೀಗೆ ಒಂದಕ್ಕೊಂದು ಒಂದು ಮೇಲೆ ಒಂದು ಒಂದು ಹಾಕ್ಕೊಂಡು
ಎಷ್ಟು ಗರಿ ತಗೊಂಡಿದ್ದೀವಿ?
ಹತ್ತು ಗರಿಯ ಎರಡು ಭಾಗ ಮಾಡ್ಕೊಂಡಿದ್ದೀವಿ. ಹತ್ತು ಗರಿ ತಗೊಂಡು ಆ ಕಡೆ ಸೈಡ್ಗೆ ಐದು, ಈ ಕಡೆ ಸೈಡಿಗೆ ಐದು ಮಾಡ್ಕೊಂಡಿದ್ದೀವಿ. ಇದು ಮಣಿ ಹಾಕೋದು.
ಮಣಿ ಹಾಕೊಂಡ ಇದಾದ್ಮೇಲೆ ನೆಕ್ಸ್ಟು
ಈಗ ನಾವು ಇವಾಗ ಕಂಟಿನ್ಯೂ ಮಾಡ್ತೀವಿ.
ಹ್ಞೂ ಇದು ನೋಡಿ ಈ ಕಡೆಗೆ ಐದು ಗರಿ ಹತ್ತು ಗರಿ ತಗೊಂಡಿದ್ದೀವಿ ಮಣಿ ಹಾಕೋಕೆ.
ಹ್ಞೂ
ಈ ಕಡೆ ಇದೆ, ಈ ಕಡೆ ಇದು. ಹ್ಞೂ ಈಗ ನೆಕ್ಸ್ಟು ಇನ್ನು ಉಲ್ಟಾ ಈ ಹಿಂಗೆ ಇಟ್ಕೊಂಡಿದ್ದೀವಾ ನೆಕ್ಸ್ಟು.
ಊಟ ಬರಲ್ಲ ಹಿಂಗೆ.
ಹ್ಞೂ ಈಗ ಮಣಿ ಹಾಕಿದ್ದಾಗಿದೆ. ಈಗ ನೆಕ್ಸ್ಟ್ ಚಾಪೆನ ಹೇಗೆ ಎಣೆಯೋದು ಅಂತ.
ಫಸ್ಟು ಒಂದು ಒಂದು ಹಾಕಿಬೇಕು, ಒಂದು ಮಡಚ್ಕೋಬೇಕು. ನೆಕ್ಸ್ಟ್ ಎರಡು, ನೆಕ್ಸ್ಟ್ ಎರಡು, ನೆಕ್ಸ್ಟ್ ಎರಡು, ನೆಕ್ಸ್ಟ್ ಎರಡು. ಹ್ಞೂ
ಹ್ಞೂ ಈಗ ನಾವು ಒಣಗರಿ ತಗೊಂಡಿದ್ದೀವಲ್ವಾ, ಒಣಗರಿಯಿಂದ ಈ ಕಡೆ ಒಂದು ಆ ಕಡೆ ಒಂದು ತಗೊಂಡು
ಇಲ್ಲಿ ಸ್ಟಾರ್ಟ್ ಸ್ಟಾರ್ಟಿಂಗ್ ಒಂದು ಬಿಡಬೇಕು.
ಸ್ಟಾರ್ಟಿಂಗ್ ಬಂದುಬಿಟ್ಟು ನೆಕ್ಸ್ಟ್ ತಗೊಂಡಿದ್ರಲ್ಲೂ ಒಂದು ಹಾಕೊಂಡು ಎರಡು ಎರಡು ಎರಡು.
ಎರಡು ಹ್ಞೂ, ಫಸ್ಟ್ ಒಂದು, ಆಮೇಲೆ ಎರಡು.
ಹ್ಞೂ
ಹ್ಞೂ, ಹಿಂಗೆ ಜೋಡಿಸ್ಕೊಂಡು ಹೋಗೋದು.
ಮಾಮೂಲಿ ಗರಿಲೆಲ್ಲ ಹಾಕಕ್ಕೆ ಬರಲ್ವಾ? ಅಂದರೆ ಒಣ ಗರಿಲಿ ಅಂಥ ಗರಿಲೆಲ್ಲ ಹಾಕಕ್ಕೆ ಬರಲ್ವಾ?
ಬರುತ್ತೆ ಬರುತ್ತೆ ಅಂದರೆ ಬಾಳಿಕೆ ಚೆನ್ನಾಗಿ ಬರುತ್ತೆ ಇದಾದರೆ.
ಹ್ಞೂ
ಒಣಗಿರೋದು ಅಂದರೆ ಒಂದು ಸ್ವಲ್ಪ ಗಟ್ಟಿ ಇರುತ್ತೆ, ಇದು ಮಿದುವಾಗಿರುತ್ತಲ್ಲ ಗರಿ, ಆದ್ದರಿಂದ ಸ್ಮೂತಾಗಿ ತಂಪಾಗಿರುತ್ತೆ.
ಹ್ಞೂ ಹಾಕೋಕ್ಕೆ ಬ ಅದಾದರೆ ಮುರ್ಕೊಳೋದು ಗರಿ ಆ ಥರ ಎಲ್ಲ ಆಗುತ್ತಾ?
ಹ್ಞೂ,
ಇದಾದರೆ ಸ್ಮೂತಾಗಿ ಹಾಕೊಳಕ್ಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ತುದಿ ಗರಿನ ಬಳಸ್ತಾರೆ.
ಸ್ಮೂತ್ ಆಗ್ಬೋದು. ನೀರು ಹಾಕಿಬೋದು ಒಂದು ಸ್ವಲ್ಪ, ಇದು ಆಗುತ್ತೆ.
ಹ್ಞೂ
ಹೀಗೆ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಹ್ಞೂ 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 ಜೋಡಿಸ್ಕೊಂಡು ಹೋಗೋದು. ದೊಡ್ಡ ಹೀಗೆ ಜೋಡಿಸ್ಕೊಂಡು ಒಂದು ಸಲ ಬಲಗಡೆ ಒಂದು ಸಲ ಎಡಗಡೆ ಒಂದು ಸಲ ಹೀಗೆ ಗರಿಗಳು ಸಿಕ್ಕೊಂಡು ಸಿಕ್ಕೊಂಡ್ರಂಥ ಗರಿಗೆ ಒಂದೊಂದೇ ಪೋಣಿಸ್ಕೊಂಡು ಹೋಗೋದು.
ಹ್ಞೂ ಇದು ಎಷ್ಟು ದಿನಕ್ಕೆ ಒಂದು ಚಾಪೆ ಮಾಡ್ಬೋದು?
ನಾವು ಮಾಡ್ದಂಗೆ
ಇಷ್ಟು ಹೊತ್ತು ಹಾಕೋದಾದರೆ ನಮಗೆ ಪ್ಲಾಸ್ಟಿಕ್ ಚಾಪೆನೇ ಬೆಸ್ಟ್ ಅಲ್ಲ, ಸುಮ್ಮನೆ ದುಡ್ಡು ಕೊಟ್ಟು ಅಂದ್ಬಿಟ್ಟು.
ತಗೊಬರ್ಬೋದು, ಆದರೆ ನಾವು ಮಾಡಿದ್ದು ಅಂತ ಹಾಕೋದಲ್ಲ. ಇವಾಗೇನೋ ಪ್ಲಾಸ್ಟಿಕ್ ಚಾಪೆ ಬಂದವೆ, ಮುಂಚೆ ಎಲ್ಲ ಇದ್ವಾ ನಮ್ಮಮ್ಮ ನಮ್ಮಜ್ಜಿ ಕಾಲಕ್ಕೆಲ್ಲ. ಆವಾಗ ತೋಟದಲ್ಲಿ ಹೋಗಿ ಗರಿ ತಂದು ಚಾಪೆ ತಂದು ಏನಾದರೂ ಒಣಹಾಕ್ಬೇಕು ಅಂದರೆ ಹಾಕೋಕ್ಕೆ ಕಿತ್ಕೊಳಕ್ಕೆ ಮೀನ್ಕೊಳಕ್ಕೆ ಎಲ್ಲ ಇವನ್ನೇ ಬಳಸ್ತಾಯಿದ್ರು. ಈ ಪ್ಲಾಸ್ಟಿಕ್ ಚಾಪೆ ಬಂದಿದೆಲ್ಲ ಕಮ್ಮಿ ಆಗಿದೆ, ಮೂಲೆ ಗುಂಪಾಗಿದೆ.
ಹ್ಞೂ ಹ್ಞೂ
ಈ ಥರ ಮಾಡ್ಕೊಂಡು ಮಾಡ್ಕೊಂಡು ದೊಡ್ಡದೊಂದು ಚಿಂದೆ ಮಾಡಿ ಆದಮೇಲೆ ಎರಡು ಎರಡು ಮಾಡ್ಕೋಬೇಕು ಈ ಥರ.
ಹ್ಞೂ ಹೌದು. ಏನು ಬರೀತಾರೆ ಸರ್?
ಹಿಂಗೆ ಬಿಚ್ಕೊಂಡು ಹೋಗಿ
ಬೇಸಿಗೆಯಲ್ಲಿ ಕೆಲಸ ಇಲ್ದವ್ರಿಗೆ ಕೆಲಸ ಕೊಡೋಕೆ ಒಳ್ಳೆ ಕೆಲಸ.
ಈ ಥರ.
ಏನು ಕೆಲಸ ಇರಲ್ವಲ್ಲ, ಹಾಗೆ ಕೆಲಸ ಇಲ್ದಾಗ ಇವಾಗ ಬೇಸಿಗೆ ಟೈಮ್ ಅಲ್ವಾ, ಏನು ಕೆಲಸ ಇಲ್ಲ, ಅದಕ್ಕೋಸ್ಕರ ಚಾಪೆ ಬೇಕು ಅಂತ ಗರಿ ತಂದು ತೋಟಕ್ಕೆ ಹೋಗ್ತೀವಲ್ಲ ಕಡ್ಡಿ ಸಿಗಿಯೋಕ್ಕೆ, ಆವಾಗ ತಂದು ಎಣ್ಕೊಂಡು ಜೋಡಿಸ್ತಾ ಜೋಡಿಸ್ಕೊಂಡು ನಾವು ಚಾಪೆ ಮಾಡ್ಕೊಂತೀವಿ.
ಅಡಿಯ ಹ್ಞೂ ಹೇಳು. ಹ್ಞೂ ಹ್ಞೂ ಬೇರೆ ಕಾಲದಲ್ಲೆಲ್ಲ ನಿಮ್ಮ ಕೆಲಸ?
ನಮ್ಮ ಕೆಲಸ ಭತ್ತ, ರಾಗಿ, ಜೋಳ ಎಲ್ಲ ಮಾಡ್ತೀವಿ.
ಹ್ಞೂ
ಹೊಲ್ದ ಕೆಲಸ ಮಾಡ್ತೀವಿ.
ಹ್ಞೂ
ದನ ಹಾಲೈತೆ, ಹಾಲು ಕರಿತೀವಿ.
ಮುಂಗಾರಲ್ಲಿ ಏನು ಬೆಳಿತೀರಿ?
ಹೆಸ್ರು ಕಾಳು, ಪುಟ್ಣಿ ಕಾಳು.
ಹ್ಞೂ
ಈಗ ಅವೆಲ್ಲ ಒಣಗಾಕಕ್ಕೆ ಬೇಕಾ ಚಾಪೆ?
ಹ್ಞೂ
ಮುಂಚೆ ಅಂದರೆ ಏನೂ ಇರಲಿಲ್ಲ, ಚಾಪೆನೇ ಮಾಡ್ಕೋಬೇಕಿತ್ತು. ಇವಾಗ ಅಂದರೆ ಪ್ಲಾಸ್ಟಿಕ್ನವು ಎಂಥದ್ದು ಬುಸೋ ಚೀಲ ಅಂತ ಇಂಥ ಬಂದರೆ ಅವನ್ನೇ ಜೋಡಿಸಿ ಪ್ಲಾಸ್ಟಿಕ್ನವು ಮಾಡ್ಕೊತಾರೆ.
ಹ್ಞೂ
ಮುಂಚೆ ಎಲ್ಲ ಇವನ್ನೇ ರಾಗಿ ಎಲ್ಲ ಒಣಗಾಕೋಕ್ಕೆ, ಬಿಸ್ಲಿಗೆ ಹಾಕೋಕ್ಕೆ ಚಾಪೆಗಳು ಮಾಡ್ಕೊಳೋರು.
ಹ್ಞೂ
ಬಂದಾಗ ಕೂತ್ ಯಾರಾದ್ರು ನೆಂಟರಿಷ್ಟರು ಬಂದಾಗ ಕೂತ್ಕೊಳಕ್ಕೆ ಚಾಪೆ ಹಾಕಪ್ಪ ಫಸ್ಟು ಅಂತ ಹೇಳೋರು.
ಹ್ಞೂ
ಈಗ ಏನೋ ಮಂಚ ಕೊಡ್ತೀವಿ ಎಲ್ಲ ಸೋಫಾ ಇರೋದ್ರಿಂದ ಬರ್ತಾರೆ, ಕೂತ್ಕೊಂತಾರೆ, ಎದ್ದು ಹೋಗ್ತಾರೆ.
ಹ್ಞೂ ಸೋಫಾ
ಮುಂಚೆ ಎಲ್ಲ ಬಂದು ಬಂದ ತಕ್ಷಣ ಯಾರು ಬಂದ ತಕ್ಷಣ ಚಾಪೆ ಹಾಕಿ ಚಾಪೆ ಹಾಕಿ ಚಾಪೆ ಹಾಕ್ತಿದ್ವಿ.
ಹ್ಞೂ ಹ್ಞೂ
ಆವಾಗ ಹಾಕಕ್ಕಂತ ಬೇಕಾ? ಆವಾಗ ಮನೆಯಲ್ಲೇ ರೆಡಿ ಮಾಡ್ಕೊತಿದ್ರು ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ.
ಹ್ಞೂ ಹ್ಞೂ ಮಾಡ್ತಾಯಿದ್ರಿ.
ನಮ್ಮ ನಾವೀಗ ಮಾಡಬೇಕು ಅಂತ ಮಾಡ್ತಾಯಿದ್ವಿ.
ನೀವು ಅಲ್ಲೇ ಬಿಟ್ಟಿದ್ರಾ?
ಓ, ನಾವೆಲ್ಲ ಬಿಟ್ಟಿದ್ದು.
ಹ್ಞೂ
ಈಗ ನೆನ್ಸ್ಕೊಂಡು ಮರ್ತೋಗುತ್ತೆ ಅಂತ ಒಂದು ಚಾಪೆ ಮಾಡೋಣ ಅಂತ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಅದ್ರ ಜೊತೆಗೆ ನಿಮಗೂ ಹೇಳ್ಕೊಡ್ತಾ ಇದ್ದಾರೆ.
ಹ್ಞೂ
ಬೇಜಾರಾದಾಗ ಮನೇಲಿ ಒಂದು ನೈಸರ್ಗಿಕವಾಗಿ ಸಿಗೋವಂಥದ್ದು ಬೇಕು ಅಂದರೆ, ಬಳಸಬೇಕು ಅಂತ ಅಂದಾಗ ಈ ಥರ ಬಳಸ್ಕೋಬೋದು.
ಹ್ಞೂ ಈಗ ಹ್ಞೂ ಚೆನ್ನಾಗಿರುತ್ತೆ, ಡಿಸೈನ್ ಆಗಿರುತ್ತೆ, ಆಮೇಲೆ ತಂಪಾಗಿರುತ್ತೆ ಹೌದು ಅಷ್ಟೇ.
ಹ್ಞೂ ಹ್ಞೂ ಊಟ ಚಾಪೆ ಮತ್ತು ಹ್ಞೂ ಕೂತ್ಕೊಳ್ಳೋ ಚಾಪೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಚಾಪೆ ಮಲ್ಕೋಬೋದು, ಮಲ್ಗೋಕ್ಕೆ ಮಲ್ಗಕ್ಕೆ ಮಾಡ್ಕೋಬೋದು ಎಲ್ಲ. ಮತ್ತು ನಮಗೆ ಸೈಜ್ ಎಷ್ಟು ಬೇಕಷ್ಟು, ಉದ್ದ ದೊಡ್ಡದ ಚಿಕ್ಕದ.
ಹ್ಞೂ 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 ಈ ಥರ ಎಣ್ಣೆ ಹಾಕ್ಕೊಂಡು ಮಾಡ್ತಾ ಇದೀವಲ್ಲ, ಇದನ್ನೇ ಇದೇ ಥರ ಎಣ್ದು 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 ಮುಂದೆ ಈ ಥರ ದೊಡ್ಡ ರೋಲ್ ಮಾಡಿದ್ದೀವಿ.
ಹ್ಞೂ
ತಳಮ್ಮ ಓಪನ್ ಮಾಡು, ತೋರ್ಸು ಅವ್ರಿಗೆ.
ಹ್ಞೂ ಇದು
ಎಣಿತು ಈ ಥರ ಮಾಡಿ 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 ನಮ್ಮಮ್ಮ ಕೊನೆಗೆ ಇಷ್ಟಕ್ಕೆ ತಂದವಳೆ.
ಇನ್ನೂ ಒಂದು ಸ್ವಲ್ಪ ಎಣಿಬೇಕು, ಇನ್ನೂ ದೊಡ್ಡದಾಗಿ ಮಾಡ್ಕೊಂಡು ಆಮೇಲೆ ನೆಕ್ಸ್ಟು ಎರಡು ಸಿಂಬೆ ಮಾಡ್ಕೊಂಡು ಪಕ್ಕ ಪಕ್ಕಕ್ಕೆ ವೈರಾಯಿತು.
ಹ್ಞೂ
ಆಮೇಲೆ ತೆಂಗಿನ ಗರಿ ಜಾಬ್ ಅಂತ ಬರುತ್ತೆ, ಆ ಜಾಬಲ್ಲಿ ಕೂಡಿಸ್ಬೇಕು.
ಹ್ಞೂ
ಕೂಡಿಸುವಾಗ ತೋರಿಸ್ತೀವಿ. ಇದೇ ಥರ ಹಿಂಗೆ ಅಕ್ಕಪಕ್ಕ ಹಾಕ್ಕೊಂಡು ಕೂಡಿಸು.
ಹ್ಞೂ
ಹಿಂಗೆ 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 ಈ ಥರಕ್ಕೆ ಪಕ್ಕ ಪಕ್ಕಕ್ಕೆ ಹಾಕ್ಕೊಂಡು ಹಿಂಗೆ ಜೋಡಿಸು.
ಹ್ಞೂ ಹ್ಞೂ ಓಕೆ ಓಕೆ
ಹ್ಞೂ ಹಿಂಗೆ ಪಕ್ಕ ಪಕ್ಕ ಆ ಕಡೆ ಒಂದು ಈ ಕಡೆ ಒಂದು ಸೈಡಿಗೆ ಜೋಡಿಸಿದ್ರೆ ಚಾಪೆ.
ಈ ಥರ ಜಾಸ್ತಿ ಎರಡು ರೋಲ್ ಮಾಡ್ಕೊಂಡು ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಈ ಥರ ಜೋಡಿಸ್ಕೊಂತ ಮಧ್ಯೆ ಇಲ್ಲಿರೋ ದಾರದಲ್ಲೆಲ್ಲ ಮಾಡ್ಕೊತ ಹೋದ್ ಅದು ನೆಕ್ಸ್ಟ್ ತೋರಿಸ್ತೀವಿ, ಇವಾಗ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ನೋಡಿ, ಇದನ್ನು ತೆಗೀದು.
ಹ್ಞೂ
ಹ್ಞೂ ಈ ಥರಕ್ಕೆ ಈ ಥರಕ್ಕೆ ಪಕ್ಕ ಪಕ್ಕಕ್ಕೆ ಜೋಡಿಸಿದ್ರೆ ಚಾಪೆ ರೆಡಿ ಆಗುತ್ತೆ.
ಹ್ಞೂ ಓಕೆ ಓಕೆ ಹ್ಞೂ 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 ಇದು ನೆಕ್ಸ್ಟು ಇದೇ ಥರ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಎಣ್ಕೊಂಡು ಹೋಗ್ತಾ ಇರಬೇಕು.